ನಡೆಯ ಬಂಗಾರಿ, ನಡೆಯ ನಡೆಯ. ಕಾಂತಾರ ಚಿತ್ರದ ಬಗ್ಗೆ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ, ದೈವಭಕ್ತಿ ಮತ್ತು ಅಲ್ಲಿ ನಟನೆ ಮಾಡಿರುವಂಥ ಪ್ರತಿಯೊಬ್ಬರು ನಟರು Hats Off. Rishabh Shetty ಅವ್ರಿಗೆ Hats Off. ನಿಜವಾಗ್ಲೂ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ಥರ ಸಿನಿಮಾಗಳು ಇನ್ನೂ ಬರಬೇಕು. ನೋಡಿ, ನಾನೊಬ್ಬ ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ, ಸಮಾಜ ಸೇವಕ. ನನಗೆ ನನ್ನ ಕನ್ನಡ ಚಿತ್ರರಂಗದ ಎಲ್ಲ ನಟರು ಇಷ್ಟ. ಈ ಥರ ಒಂದೊಂದು ಹಿಸ್ಟ್ರಿ ಕ್ರಿಯೇಟ್ ಆಗುವಂಥ ಚಿತ್ರಗಳು ಬರ್ತಾಯಿದ್ರೆ ತುಂಬ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಬೇರೆ ಭಾಷೆಗಳಲ್ಲಿ ಅವಾಗ ನೋಡ್ರಿ, ಒಂದು ಕೆಲವು ವರ್ಷದಿಂದ ಬಾಹುಬಲಿ ಚಿತ್ರ ಬಂತು, ಇನ್ನೂ ಯಾವುದ್ಯಾವುದೋ ಬಂತು. ಅವಾಗ ಆ ಭಾಷೆಯವರು ನಾವೇ ಗ್ರೇಟು, ನಮ್ಮ ಥರ ಯಾರೂ ಮಾಡೋಕ್ಕಾಗಲ್ಲ ಅಂದರು. ಈಗ ಅವ್ರಿಗೆಲ್ಲ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಇಡೀ ವಿಶ್ವ ಕನ್ನಡ ಚಿತ್ರರಂಗದ ಕಡೆ ತಿರುಗಿ ತಿರುಗಿ ನೋಡ್ತಾ ಇದೆ, ಆ ಮಟ್ಟದಲ್ಲಿದೆ ಕಾಂತಾರ ಚಿತ್ರ. ಸೊ ನಾವು ಮೊದಲು ನಮ್ಮ ಕನ್ನಡ ಭಾಷೆ, ನಮ್ಮ ಸಂಸ್ಕೃತಿ, ಮುಖ್ಯವಾಗಿ ಕರಾವಳಿ, ಎಷ್ಟೋ ಶಕ್ತಿ ದೇವತೆಗಳೆಲ್ಲ ಇರೋದೆಲ್ಲ ಕರಾವಳಿಲಿ. ನಿಜವಾಗ್ಲೂ ಎಲ್ಲ ಕರಾವಳಿಲಿ ನೆಲೆಸಿರೋವಂಥ ಎಲ್ಲ ಜನಗಳು ಪುಣ್ಯವಂತರು. ಈ ಥರ ಇನ್ನೂ ಇತಿಹಾಸ ಸೃಷ್ಟಿ ಮಾಡುವಂಥ ಒಳ್ಳೊಳ್ಳೆ ಚಿತ್ರಗಳು ಬರಬೇಕು ನಮ್ಮ ಕನ್ನಡ ಇಂಡಸ್ಟ್ರೀಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ರಿಷಬ್ ಶೆಟ್ಟಿ ಅವ್ರಿಗೆ ಮತ್ತು ಓಲ್ಡ್ ಟೀಮ್, ಕಾಂತಾರ ಓಲ್ಡ್ ಟೀಮ್ಗೆ Hats Off. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ಕಾಂತಾರ ಕಾಂತಾರ ಕಾಂತಾರ, ಎಲ್ಲೆಲ್ಲೂ ಕಾಂತಾರ, ಕರಾವಳಿ ಸೊಬಗಿನ ಚಿತ್ತಾರ. ನಮ್ಮ ಕರ್ನಾಟಕ, ನಮ್ಮ ಕನ್ನಡ ಚಿತ್ರರಂಗ, ನಮ್ಮ ಕನ್ನಡ ನಾಯಕ ನಟರು ನಮ್ಮ ಹೆಮ್ಮೆ. ನಡೆಯ ಬಂಗಾರಿ, ನಡೆಯ ನಡೆಯ, ಬಾ ಹತ್ರ ಬಾ, ನಡೆಯಮ್ಮ, ನಡೆಯ. ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ನೋಡಿ, ಮತ್ತೆ ಇನ್ನೊಬ್ರು ಬಾಸ್ ಹೋಗ್ತಾವ್ರು ಇಲ್ಲಿ.
ಕಾಣಿಸ್ತಾ ಇದೆಯಾ? ರೋಡ್ ದಾಟ್ತಾ ಇದ್ದಾರೆ ನಿಧಾನಕ್ಕೆ. ದಾಟಪ್ಪ, ನಿಧಾನಕ್ಕೆ ಹೋಗು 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 ಹೋಗು. ದಾಟ್ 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 ದಾಟ್, ಹುಷಾರಾಗಿ. ನಾನು ಪ್ರತಿ ಸತಿ ನಮ್ಮ ಹಸುಗಳಿಗೆ ಹುಲ್ ತರಕ್ಕೆ ಬಂದಾಗೆಲ್ಲ ಈ ಪ್ರಾಣಿನ ಕಂಪಲ್ಸರಿ ನೋಡ್ತಾ ಇರ್ತೀನಿ. ಜೈ ಶ್ರೀರಾಮ್. ಮುಟ್ಟಿದ್ರೆ ಹಿಂಗೆ ಬಾಸು ಅಲ್ಲ ಬರ. ಆಹಾ ಬಂಗಾರಿ. ಹಾಂ, ಹೊರಡು. ಜೈ Shriram. Save animal, save nature. Jai Shriram.